ಎಲ್ಲ ಅವರೇ ಅವರಲ್ವಾ ಸಿನಿಮಾ ಅದಕ್ಕೆ ಕಂಟಿನ್ಯೂಟಿ ಅಲ್ವಾ ಅದಕ್ಕೆ.
ಆಯ್ತು ಆಯ್ತು.
ಎಲ್ರಿಗೂ ನಮಸ್ಕಾರ ಎರಡನೇ ಬಾರಿ. ಆ, ಅದೇ ನಾವು ಯಾವಾಗಲೂ ಹೇಳ್ತಿರ್ತೀವಿ ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಚೆನ್ನಾಗಿ ಮಾಡಿದ್ದೀವಿ ಅಂತ. ಇವತ್ತಿನ ಕಾಂಪಿಟೇಷನ್ ಎಲ್ರಿಗೂ ಗೊತ್ತಿರೋದೆ, ಸಿನಿಮಾ ತುಂಬ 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 ಚೆನ್ನಾಗಿ ಮಾಡಬೇಕಾಗತ್ತೆ. ಇದು ನಮ್ಮ ಪ್ರಯತ್ನ, ಅದನ್ನು ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀವಿ. ಆ, ರಾಘು ಸಾರು ಆ, ಜೊತೆ ಇದು ಎರಡನೇ ಸಿನಿಮಾ. ಮರ್ಯಾದೆ ಕ್ಷಮಿಸು ಆದಮೇಲೆ ಈ ಸಿನಿಮಾದಲ್ಲಿ ಆ, ಮುಖ್ಯ ಪಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೀರೋ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇದು ಒಂದು ಕತೆ ಹೀರೋ ಆಗಿರುತ್ತೆ. ಆ ಕಥೆಯಲ್ಲಿ ನನ್ನ ಜರ್ನಿ ಪಾತ್ರ ಹೀರೋ ಆಗಿದೆ ಅಷ್ಟೇ. ಭಾಳ ಖುಷಿ ಇದೆ ಸಿನಿಮಾದಲ್ಲಿ. ಆ, ರಾಮು ಸಾರು ಸಖತ್ ಸಪೋರ್ಟ್ ಮಾಡಿದ್ದಾರೆ. ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. Song first song duet song ಸಖತ್ತಾಗಿ ಬಂದಿದೆ, ಚೆನ್ನಾಗಾಗಿದೆ. Thank you so much Raghu sir. Ramu sir, ಇನ್ನೂ ಒಂದು ಐದು ಸಿನಿಮಾ ಮಾಡೋಷ್ಟು ಆ ರಾಯರು ನಿಮ್ಗೆ ಶಕ್ತಿ ಕೊಡಲಿ sir. Thank you so much sir.
ಪಾತ್ರದ
Sir, ಅದೇ ನಾಲ್ಕು ಜನ ಸ್ನೇಹಿತರಿರ್ತೀವಿ. ವೀರೇಶ್ ಆಗಿರ್ಬೋದು, ಇಲ್ಲೊಬ್ರು ಇದ್ದಾರೆ ರಂಗಭೂಮಿ ಕಲಾವಿದರು. ಸೊ ಮತ್ತೆ ನಮ್ಮ ಗುಂಗ್ರು ಅಂತ ಆ ಫ್ರೆಂಡ್ಗಳ ಜೊತೆನೆ ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. ಲಾಸ್ಟಲ್ಲಿ ರಿವೀಲ್ ಆಗುತ್ತೆ ನಾನು ಏನು ನನ್ನ ಪಾತ್ರ ಅನ್ನೋದು ಲಾಸ್ಟಲ್ಲಿ ರಿವೀಲ್ ಆಗುತ್ತೆ. ಸೊ ಆ ಏನು ಪಾತ್ರ ಅನ್ನೋದನ್ನ ಸಿನಿಮಾ ನೋಡಲೇಬೇಕು. ಇವಾಗಲೇ ಹೇಳಿದ್ರೆ ನನಗೆ ಡೈರೆಕ್ಟ್ರು ಬೈತಾರೆ ಅಂತ ಭಯ ಸರ್, ಹೇಳಂಗೆ ಇಲ್ಲ. ಯಾಕಂದ್ರೆ ನಾಲ್ಕು ಜನ ಫ್ರೆಂಡು, ಆ ಫ್ರೆಂಡ್ಗಳ ಮಧ್ಯೆ ತರಲೆ ತುಂಟಾಟಗಳ ಜೊತೆ ಒಂದು ಲವ್, ಹೀರೋಯಿನ್ ಜೊತೆ ಲವ್ ಆಗುತ್ತೆ, ಎಲ್ಲ ಇರುತ್ತೆ. ಬಟ್ ಲಾಸ್ಟಲ್ಲಿ ಏನು ನನ್ನ ಕ್ಯಾರೆಕ್ಟರ್ ಅನ್ನೋದು ರಿವೀಲ್ ಆಗುತ್ತೆ.
ಅದೇ suspense.
Yes, thank you.
Okay, ಧನ್ಯವಾದಗಳು. ತುಂಬಾ ಒಳ್ಳೇದಾಗ್ಲಿ. ಇನ್ನೊಂದಷ್ಟು ಸಿನಿಮಾ ನಿಮ್ಮ ಪಾತ್ರದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲೇ ಹೇಳಿದಾಗೆ ನಾನು ಒಂದು ಹಳ್ಳಿ ಹುಡುಗಿಯ ಪಾತ್ರನ ನಿರ್ವಹಿಸಿದ್ದೀನಿ. ಹಾಗೆ ಅದು ಸಿನಿಮಾ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಮಂತ್ ಎಂಡಲ್ಲಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಬೇಕಾಗಿ ನಾನು ಮನದುಂಬಿ ಕೇಳ್ಕೊಳ್ತೇನೆ. Thank you.
Thank you so much.
ಆ, ನಮ್ಮ ಕೆ we are ಪಿಕ್ಚರ್ಸ್ಗೆ ಮತ್ತು ಎಲ್ಲ ಸ್ನೇಹಿತರಿಗೆ, ಆಮೇಲೆ ಮಾಧ್ಯಮ ಮಿತ್ರರಿಗೆ ಆ, ನಮಸ್ಕಾರ. ಒಂದು ಹೊಸ ಪ್ರಯತ್ನ ಮಾಡಿದ್ವಿ, ವಿಭಿನ್ನವಾಗಿ ಒಂದು ಹಳ್ಳಿ ಸೊಬಗಲ್ಲಿ ಹೀಗೂ ಮಾಡ್ಬೋದಾ ಅಂತ ಹೇಳಿ ಅಂದರು ನಮ್ಮ ಡೈರೆಕ್ಟ್ರ್ ಮಾಡಿದ್ದಾರೆ. ಆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾವು ಹೊಸಬ್ರು, ನಮಗೆ ಎಷ್ಟು ಬೆಸ್ಟ್ ಆಗುತ್ತೆ ಅಷ್ಟು ಬೆಸ್ಟ್ ಕೊಟ್ಟಿದ್ದೀವಿ. ಸರ್ ಸ್ಟೋರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಬಂದಿದೆ. ಆ, ನಿಮ್ಮೆಲ್ಲರೂ ಆಶೀರ್ವಾದನೂ ಬೇಕು. ಹೊಸಬ್ರು, ಆ, ಒಂದು ಪ್ರಯತ್ನ ಮಾಡಿದ್ದೀವಿ. ನೀವೆಲ್ಲರೂ ನಮ್ಮನ್ನು ಆಶೀರ್ವದಿಸಿ ಆಶೀರ್ವದಿಸಿ ಮತ್ತು ಥಿಯೇಟ್ರಿಗೆ ಎಲ್ಲರೂ ಬಂದು ನಮ್ಮ ಸಿನಿಮಾವನ್ನು ನೋಡಿ ನಮಗೆಲ್ರಿಗೂ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you so much. Thank you, thank you madam. ಈ ಸಿನಿಮಾದ ನಾಯಕ ನಟ ಸೀರುಂಡೆ ರಘು ಅವರು. ಅಪೂರ್ವ ಮೇಡಮ್, ಹೊಸಬ್ರಿಗೆ ಒಂದು ಎನರ್ಜಿ ಸಿಗತ್ತೆ. ನಿಮ್ಮಿಂದನೇ ಮಾತು ಶುರು ಮಾಡೋಣ ಮೇಡಮ್. ಇರ್ಲಿ ಇರ್ಲಿ, ಹೇಳಿ ಹೇಳಿ ಹೇಳಿ.
ಧನ್ಯವಾದಗಳು ಸರ್. ಈ ಸಿನಿಮಾ ಮೂಲಕ ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ.